ಹಾಯ್, ನಮಸ್ಕಾರ ಗೆಳೆಯರೇ. ಇವತ್ತಿನ ಈ ವಿಡಿಯೋದಲ್ಲಿ ಖುನಿ ನಾಗಾ ಸಾಧುಗಳ ಬಗ್ಗೆ ನೋಡೋಣ ಹಾಗೂ ಖುನಿ ನಾಗಾ ಸಾಧುಗಳು ಹೇಗಿರುತ್ತಾರೆ ಅಂತ ನೋಡೋಣ ಹಾಗೂ ಖುನಿ ನಾಗಾ ಸಾಧುಗಳು ಎಂದರೆ ಯಾರು ಅಂತ ಕೂಡ ನೋಡೋಣ ಹಾಗೂ ನಾಗಾ ಸಾಧುಗಳಿಗೂ ಖುನಿ ನಾಗಾ ಸಾಧುಗಳಿಗೂ ಇರೋ ವ್ಯತ್ಯಾಸ ಏನು ಅಂತ ನೋಡೋಣ ಹಾಗೂ ಖುನಿ ನಾಗಾ ಸಾಧುಗಳು ಎಲ್ಲಿ ವಾಸಿಸುತ್ತಾರೆ ಅಂತ ಕೂಡ ವಿವರವಾಗಿ ನೋಡೋಣ ಬನ್ನಿ ಈ ವಿಡಿಯೋದಲ್ಲಿ. ಇನ್ನೂ ಯಾರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲವೋ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ. ನಾಗಾ ಸಾಧುಗಳಲ್ಲಿ ಖುನಿ ನಾಗಾ ಸಾಧುಗಳು ತುಂಬಾ ವಿಶೇಷ. ಇವರು ಮಹಾಕುಂಭ ಮೇಳದ ಸಮಯದಲ್ಲಿ ಕಾಣಿಸಿಕೊಳ್ಳುತ್ತಾರೆ. ಖುನಿ ನಾಗಾ ಸಾಧುಗಳು ಎಂದರೆ ಯಾರು? ನಾಗಾ ಸಾಧುಗಳಿಗೂ ಹಾಗೂ ಖುನಿ ನಾಗಾ ಸಾಧುಗಳಿಗೂ ಇರೋ ವ್ಯತ್ಯಾಸವೇನು? ಈ ಖುನಿ ನಾಗಾ ಸಾಧುಗಳ ಬಗ್ಗೆ ಒಂದಿಷ್ಟು ಮಾಹಿತಿ ಈ ವಿಡಿಯೋದಲ್ಲಿ ನೋಡೋಣ ಬನ್ನಿ. ನಾಗಾ ಸಾಧುಗಳ ಲೋಕವೇ ಚಿತ್ರ ವಿಚಿತ್ರ. ಅವರು ನಮಗೆ ಎಲ್ಲೆಂದರಲ್ಲಿ ಕಾಣಿಸಿಕೊಳ್ಳುವುದಿಲ್ಲ. ಅವರನ್ನು ನಾವು ಧಾರ್ಮಿಕ ಯಾತ್ರೆಗಳಾದ ಮಹಾಕುಂಭಮೇಳ, ಕುಂಭಮೇಳದಂತಹ ಸಮಯದಲ್ಲಿ ಮಾತ್ರ ಕಾಣಬಹುದು. ಅವರಲ್ಲೂ ಅಪಾರ ದೈವಿಕ ಶಕ್ತಿ ಇರುತ್ತದೆ ಎಂಬುದು ನಂಬಿಕೆ. ಅವರ ಕಟ್ಟುನಿಟ್ಟಿನ ದೈನಂದಿನ ನಿಯಮಗಳು ಮತ್ತು ಕಠಿಣವಾದ ಜೀವನ ಶೈಲಿ ಎಂತಹ ವ್ಯಕ್ತಿಯನ್ನಾದರೂ ಒಮ್ಮೆ ದಂಗಾಗಿಸುತ್ತದೆ. ದೂರದಿಂದ ಅಥವಾ ಹೊರಗಡೆಯಿಂದ ನೋಡುವಾಗ ಅವರು ಅಸ್ವಸ್ಥವಾದ ಕೂದಲನ್ನು ಹೊಂದಿರುತ್ತಾರೆ. ಶಿಸ್ತನ್ನು ಮರೆತಂತೆ ಕಂಡರೂ ಅವರು ಮಾಡುವ ಪ್ರತಿಯೊಂದು ಕೆಲಸವೂ ವ್ಯವಸ್ಥಿತವಾಗಿ ಮಾಡುತ್ತಾರೆ. ಅವರು ನಾಗಾ ಸಾಧುಗಳು ಎನಿಸಿಕೊಳ್ಳಬೇಕಾದರೆ ಕಠಿಣವಾದ ನಿಯಮಗಳನ್ನು ಪಾಲಿಸಬೇಕಾಗುತ್ತದೆ. ನಾಗಾ ಸಾಧುಗಳಿಗೆ ದೀಕ್ಷೆ ನೀಡಿದ ನಂತರ ಅವರನ್ನು ವಿಶೇಷ ವರ್ಗದಲ್ಲಿ ಇರಿಸಲಾಗುತ್ತದೆ. ಇವರನ್ನೇ ಖುನಿ ನಾಗಾ ಸಾಧುಗಳು ಎಂದು ಕರೆಯಲಾಗುತ್ತದೆ. ಈ ಖುನಿ ನಾಗಾ ಸಾಧುಗಳ ಬಗ್ಗೆ ತಿಳಿದುಕೊಂಡವರು ತುಂಬಾನೇ ವಿರಳ ಎನ್ನಬಹುದು. ಯಾರು ಈ ಖುನಿ ನಾಗಾ ಸಾಧುಗಳು ಅಂತ ನೋಡೋಣ ಬನ್ನಿ. ಕೆಲವೊಂದು ಪಂಡಿತರ ಪ್ರಕಾರ ನಾಗಾ ಸಾಧುಗಳು ಹರಿದ್ವಾರ, ಉಜ್ಜಯಿನಿ ಇನ್ನಿತರ ಅತ್ಯಂತ ಮಹತ್ವವುಳ್ಳ ಧಾರ್ಮಿಕ ಕ್ಷೇತ್ರಗಳಲ್ಲಿ ದೀಕ್ಷೆಯನ್ನು ತೆಗೆದುಕೊಳ್ಳುತ್ತಾರೆ ಎಂದು ಹೇಳಲಾಗಿದೆ. ನಾಗಾ ಸಾಧುಗಳು ಎನಿಸಿಕೊಳ್ಳುವ ಮುನ್ನ ಅವರು ಸಾಕಷ್ಟು ಕಠಿಣ ಮಾರ್ಗವನ್ನು ತೆಗೆದುಕೊಳ್ಳಬೇಕಾಗುತ್ತದೆ. ನಾಗಾ ಸಾಧುಗಳು ಎನಿಸಿಕೊಳ್ಳುವ ಮುನ್ನ ಅವರು ಸಾಧುಗಳಂತೆ, ಆದರೆ ಅವರಿಗಿಂತ ಭಿನ್ನವಾಗಿ ಇರಬೇಕಾಗುತ್ತದೆ. ನಾಗಾ ಸಾಧುವಾಗುವ ಮೊದಲು ಅವರು ಮಹಾಂತರಾಗಿ 3 ವರ್ಷಗಳ ಕಾಲ ನಾಗಾ ಸಾಧುಗಳ ಬಳಿ ಶಿವನಿಗೆ ಸೇವೆಯನ್ನು ಸಲ್ಲಿಸಬೇಕಾಗುತ್ತದೆ. ಈ ಅವಧಿಯಲ್ಲಿ ಅವನ ಬ್ರಹ್ಮಚರ್ಯವನ್ನು ಸಹ ಪರೀಕ್ಷಿಸಲಾಗುತ್ತದೆ. ಸಾಧು ಬ್ರಹ್ಮಚರ್ಯದ ವ್ರತವನ್ನು ಪೂರ್ಣಗೊಳಿಸಿದರೆ ಅವನಿಗೆ ಮುಂದುವರಿಯಲು ಅವಕಾಶ ಸಿಗುತ್ತದೆ. ಇವರು ದೀಕ್ಷೆಯನ್ನು ತೆಗೆದುಕೊಳ್ಳುವ ಮುನ್ನ ಹಲವಾರು ರಾತ್ರಿಗಳ ಕಾಲ ಓಂ ನಮಃ ಶಿವಾಯ ಮಂತ್ರವನ್ನು ಜಪಿಸಬೇಕು. ಇದಾದ ನಂತರ ಅಖಾಡದ ಮುಖ್ಯ ಮಹಾಮಂಡಲೇಶ್ವರರು ವಿಜಯ ಹವನವನ್ನು ನೆರವೇರಿಸುತ್ತಾರೆ. ಹವನ ಮುಗಿದ ನಂತರ ಸಾಧು ಮತ್ತೆ 108 ಬಾರಿ ಶಿಪ್ರಾ ನದಿಯಲ್ಲಿ ಸ್ನಾನ ಮಾಡಬೇಕು. ಇದಾದ ನಂತರ ಉಜ್ಜಯಿನಿಯಲ್ಲಿ ನಡೆಯುವ ಕುಂಭಮೇಳದ ಸಮಯದಲ್ಲಿ ನಾಗಾ ಸಾಧು ಅಖಾಡದ ಧ್ವಜದ ಅಡಿಯಲ್ಲಿ ದಂಡಿಯನ್ನು ತ್ಯಜಿಸಬೇಕಾಗುತ್ತದೆ. ಇದರ ಬಳಿಕ ಅವನು ಖುನಿ ನಾಗಾ ಸಾಧುವಾಗುತ್ತಾನೆ. ಯಾವ ಸಾಧುವಿಗೆ ಉಜ್ಜಯಿನಿಯಲ್ಲಿ ದೀಕ್ಷೆಯನ್ನು ನೀಡಲಾಗುತ್ತದೆಯೋ ಅವನನ್ನು ಖುನಿ ನಾಗಾ ಸಾಧು ಎಂದು ಕರೆಯಲಾಗುತ್ತದೆ.
ಹರಿದ್ವಾರದಲ್ಲಿ ಯಾವ ಸಾಧು ದೀಕ್ಷೆಯನ್ನು ಪಡೆದುಕೊಳ್ಳುತ್ತಾನೋ ಅವನನ್ನು ಬರ್ಫಾನಿ ನಾಗಾ ಸಾಧು ಎಂದು ಕರೆಯಲಾಗುತ್ತದೆ. ಇವಾಗ ನಾಗಾ ಸಾಧುಗಳಿಗಿಂತ ಖುನಿ ನಾಗಾ ಸಾಧುಗಳು ಹೇಗೆ ಭಿನ್ನ ಅಂತ ನೋಡೋಣ ಬನ್ನಿ. ಯಾವ ಸಾಧುಗಳು ಉಜ್ಜಯಿನಿಯಲ್ಲಿ ದೀಕ್ಷೆಯನ್ನು ತೆಗೆದುಕೊಳ್ಳುತ್ತಾರೋ, ಅಂದರೆ ಖುನಿ ನಾಗಾ ಸಾಧುಗಳು ಉಳಿದೆಲ್ಲ ನಾಗಾ ಸಾಧುಗಳಿಗಿಂತ ತುಂಬಾ ದೈವಿಕ ಶಕ್ತಿಯನ್ನು ಹೊಂದಿರುತ್ತಾರೆ. ಈ ಖುನಿ ನಾಗಾ ಸಾಧುಗಳು ಯಾವುದೇ ವ್ಯಕ್ತಿಯ ಮೇಲೆ ಮೋಸ ಮಾಡುವ ಮನೋಭಾವ ಹಾಗೂ ದ್ವೇಷದ ಭಾವನೆ ಇರುವುದಿಲ್ಲ. ಈ ಖುನಿ ನಾಗಾ ಸಾಧುಗಳು ಧರ್ಮದ ರಕ್ಷಣೆಗಾಗಿ ಹೆಚ್ಚಿನ ಮಹತ್ವವನ್ನು ನೀಡುತ್ತಾರೆ. ಧರ್ಮದ ರಕ್ಷಣೆಗಾಗಿ ಎಂತಹದ್ದೇ ಕೆಲಸ ಬೇಕಾದರೂ ಮಾಡುತ್ತಾರೆ. ಇವರು ಧರ್ಮದ ರಕ್ಷಣೆಯ ವಿಚಾರದಲ್ಲಿ ಧರ್ಮಕ್ಕೆ ಯೋಧರಿದ್ದಂತೆ. ಹಾಗಾಗಿ ಇವರನ್ನು ಕೆಲವರು ನಾಗಾ ಸೈನ್ಯ ಎಂದು ಕರೆಯುತ್ತಾರೆ. ಖುನಿ ನಾಗಾ ಸಾಧುಗಳು ಎಷ್ಟು ಧರ್ಮನಿಷ್ಠರಾಗಿರುತ್ತಾರೆ ಎಂದರೆ, ಧರ್ಮದ ರಕ್ಷಣೆಗಾಗಿ ಅವರು ತಮ್ಮನ್ನು ತಾವೇ ಬಲಿ ಕೊಟ್ಟುಕೊಳ್ಳಲು ಹಿಂದೆ ಮುಂದೆ ಹಿಂಜರಿಯುವುದಿಲ್ಲ ಹಾಗೂ ಇತರರನ್ನು ಬಲಿ ಕೊಡುವುದಕ್ಕೂ ಹಿಂದೆ ಮುಂದೆ ನೋಡುವುದಿಲ್ಲ. ಇವಾಗ ಖುನಿ ನಾಗಾ ಸಾಧುಗಳು ಎಲ್ಲಿರುತ್ತಾರೆ ಅಂತ ನೋಡೋಣ ಬನ್ನಿ. ದೀಕ್ಷೆಯನ್ನು ತೆಗೆದುಕೊಳ್ಳುವ ಸ್ಥಳದಲ್ಲಿ ನಾಗಾ ಸಾಧುಗಳು ಈ ಖುನಿ ನಾಗಾ ಸಾಧುಗಳಿಗೆ ಬೂದಿ, ಕುಂಕುಮ ಮತ್ತು ರುದ್ರಾಕ್ಷಿಯಂತಹ 5 ವಸ್ತುಗಳನ್ನು ಧರಿಸಲು ನೀಡುತ್ತಾರೆ. ಇದಲ್ಲದೆ ಅವರು ತಮ್ಮ ಇಡೀ ಜೀವನವನ್ನು ಸನ್ಯಾಸಿಯಾಗಿ ಕಳೆಯುವುದಾಗಿ ಪ್ರತಿಜ್ಞೆ ಮಾಡಬೇಕಾಗುತ್ತದೆ. ಈ ಎಲ್ಲ ಪ್ರಕ್ರಿಯೆಗಳನ್ನು ಪೂರ್ಣಗೊಳಿಸಿದ ನಂತರ ನಾಗಾ ಸಾಧುಗಳು ಅಖಾಡಗಳನ್ನು ತೊರೆದು ಪರ್ವತಗಳು ಅಥವಾ ಕಾಡುಗಳಿಗೆ ಹೋಗಿ ಅಲ್ಲಿಯೇ ಇದ್ದು ತಮ್ಮ ಸಾಧನೆಯನ್ನು ಮಾಡುತ್ತಾರೆ. ಈ ವರ್ಷದ ಮಹಾಕುಂಭ ಮೇಳವು ಜನವರಿ 13ರಿಂದ ಪ್ರಯಾಗ್ರಾಜ್ನಲ್ಲಿ ಪ್ರಾರಂಭವಾಗಿದೆ. ಈ ಸಮಯದಲ್ಲಿ ಹೆಚ್ಚಿನ ಜನಸಂಖ್ಯೆಯ ನಾಗಾ ಸಾಧುಗಳು ಪ್ರಯಾಗ್ರಾಜ್ನಲ್ಲಿ ತಲುಪುತ್ತಾರೆ ಮತ್ತು ಹೆಚ್ಚಿನ ಸಂಖ್ಯೆಯ ಸಾಮಾನ್ಯ ಜನರು ಕುಂಭಮೇಳಕ್ಕೆ ತಲುಪುತ್ತಾರೆ. ಪ್ರಯಾಗ್ರಾಜ್ನಲ್ಲಿ ಜನವರಿ 13ರಿಂದ ಫೆಬ್ರವರಿ 26ರವರೆಗೆ ಪವಿತ್ರ ಮಹಾಕುಂಭ ಮೇಳವನ್ನು ಆಚರಿಸಲಾಗುವುದು. ಈ ಸಮಯದಲ್ಲಿ ನೀವು ಖುನಿ ನಾಗಾ ಸಾಧುಗಳನ್ನು ಅಲ್ಲಿ ನೋಡಬಹುದು. ಇಂತಹ ಇನ್ನಷ್ಟು ಉಪಯುಕ್ತ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಇತರರಿಗೂ ಶೇರ್ ಮಾಡಿ.